ರಸ್ತೆ ಹೊಂಡಗಳ ವಿರುದ್ಧ ಹಾಗೂ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಕೋಟೆಕಾರು ಬೀರಿಯಲ್ಲಿ ಪ್ರತಿಭಟನೆ ನಡೆಯಿತು.
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ.
ಬಿಜೆಪಿಯ ಜನಪರ ಹೋರಾಟಕ್ಕೆ ಬಿಜೆಪಿಯ ಜನಪರ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯರಿಗೆ, ಸ್ಥಳೀಯ ಶಾಸಕರಾದ ಯು ಟಿ ಖಾದರ್ಗೆ, ದ್ವಂದ್ವ ನಿಲುವು ಮಾಡುತ್ತಿರುವ ಸ್ಥಳೀಯ ಶಾಸಕರಿಗೆ, ಕ್ಷೇತ್ರದ ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡ್ತಿರುವ ಯು ಟಿ ಖಾದರ್ಗೆ, ಕ್ಷೇತ್ರದ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡ್ತಿರುವ ಯು ಟಿ ಖಾದರ್ಗೆ ಧಿಕ್ಕಾರ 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 ಧಿಕ್ಕಾರ.
ಈ ವೇಳೆ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ, ರಾಜ್ಯದಲ್ಲಿ ಗ್ರಹಚಾರ ಹಿಡಿದ ಸರ್ಕಾರ ಆಡಳಿತ ನಡೆಸುತ್ತಿದೆ. ನಾನಾ ರೀತಿಯ ತೆರಿಗೆ ವಸೂಲಿಯ ಮೂಲಕ ಜನಸಾಮಾನ್ಯರ ರಕ್ತ ಹಿಂಡುತ್ತಿರುವ ಯಾವುದೇ ಗ್ಯಾರಂಟಿ ಇಲ್ಲದ ಸರ್ಕಾರ ಇದಾಗಿದೆ. ಕಳೆದ ಐದು ತಿಂಗಳುಗಳಿಂದ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮರಳು ಸಿಗದಂತೆ ಮಾಡಿ ಕಾರ್ಮಿಕರನ್ನ ತೊಂದರೆಗೀಡು ಮಾಡಿರುವ ಸರ್ಕಾರವು ಕೆಂಪು ಕಲ್ಲು ಮತ್ತು ಮರಳು ಸಾಗಾಟದ ನೀತಿಯನ್ನು ಸರಳೀಕರಣಗೊಳಿಸಲು ನಾಳೆ ನಾಡಿದ್ದೆಂದು ದಿನ ದೂಡುತ್ತಿದೆ ಹೊರತು ಸಮಸ್ಯೆಯನ್ನು ಬಗೆಹರಿಸಿಲ್ಲ ಎಂದರು.
ಈ ರಾಜ್ಯದಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂದಿನಿಂದ ಇವತ್ತಿನ ತನಕ ಈ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಗ್ರಾಚಾರ ಸರ್ಕಾರ ಆಗಿದೆ. ಅವರ ಗ್ರಾಚಾರದಿಂದಾಗಿ ಇಡೀ ರಾಜ್ಯ ಇವತ್ತು ಕಷ್ಟ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ರಾಜ್ಯದಲ್ಲಿ ಸರ್ಕಾರ ಬಂದ ತಕ್ಷಣ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಇಟ್ಟಿರುವಂತಹ ಹನ್ನೊಂದುವರೆ ಸಾವಿರ ಕೋಟಿ ರೂಪಾಯಿಯನ್ನ ಬೇರೆ ಬೇರೆ ಯೋಜನೆಗಳಿಗೆ ವರ್ಗಾವಣೆ ಮಾಡುವುದರ ಮುಖಾಂತರ ಈ ರಾಜ್ಯದಲ್ಲಿ ಪರಿಶಿಷ್ಟ ಜನಾಂಗಕ್ಕೆ ಯಾವ ರೀತಿ ಅನ್ಯಾಯ ಮಾಡಿ ಪ್ರಾರಂಭ ಮಾಡಿದಂತ ಈ ಸರ್ಕಾರ ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಒಂದು ಒಳ್ಳೆಯ ಸರ್ಕಾರ ಕೊಡ್ತೇವೆ, ಜನಪರವಾದ ಸರ್ಕಾರ ಕೊಡ್ತೇವೆ ಅನ್ನುವ ಭರವಸೆಯನ್ನ ಕೊಟ್ಟು, ಗ್ಯಾರಂಟಿ ಕೊಡ್ತೇವೆ ಅಂತ ಎನ್ನುವ ಭರವಸೆಯನ್ನ ಕೊಟ್ಟು ಅಧಿಕಾರಕ್ಕೆ ಬಂದಂತ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಡಿ ಕೆ she ಮುಖ್ಯಮಂತ್ರಿಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಎನ್ನುವ ಆಲೋಚನೆಯಲ್ಲಿ ಗಲಾಟೆಯಲ್ಲಿ ಇದೆ ಹೊರತು ರಾಜ್ಯದ ಅಭಿವೃದ್ಧಿಯ ಪರವಾಗಿ ಯಾವುದೇ ರೀತಿಯ ಯೋಚನೆ ಮಾಡದೆ ಇರುವುದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ಗುಂಡಿ ಸರ್ಕಾರ ಆಗಿದೆ. ರಸ್ತೆ ಪೂರ್ತಿ ಗುಂಡಿ ಆಗಿದೆ. ಗುಂಡಿ ಸರಿ ಮಾಡುವಂತ ಯಾವುದೇ ಗೋಜಿಗೆ ಈ ಸರ್ಕಾರ ಹೋಗ್ತಾ ಇಲ್ಲ. ಅಲ್ಲಿ ಗ್ಯಾರಂಟಿಗೂ ಹಣ ಕೊಡ್ತಾ ಇಲ್ಲ, ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡುವುದಿಲ್ಲ. ಆದ್ರೆ ದಿನನಿತ್ಯ ನಿರಂತರ ರಾಜ್ಯದ ಜನರ ಜನರಿಂದ ತೆರಿಗೆಯ ಮುಖಾಂತರ ರಕ್ತ ಹಿಂಡುವ ಕೆಲಸವನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಬೇರೆ ಬೇರೆ ರೂಪದಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ತೊಂದರೆ ಕೊಟ್ರೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಕಳೆದ ಐದು ತಿಂಗಳಿಂದ ನಿರಂತರವಾಗಿ ಕೆಂಪು ಕಲ್ಲು ಮತ್ತು ಮರಳಿನ ಸಮಸ್ಯೆಯಿಂದಾಗಿ ಕಾರ್ಮಿಕರು ಇವತ್ತು ಕಂಗಾಲಾಗಿರುವಂತಹ ಪರಿಸ್ಥಿತಿಯನ್ನು ನಾವು ಇವತ್ತು ನೋಡಿದ್ದೇವೆ. ಅದು ಕೂಡ ವಿಶೇಷವಾಗಿ ಉಳ್ಳಾಲ ಭಾಗದಲ್ಲಿ ಈ ಒಂದು ಪರಿಸರದಲ್ಲಿ ನಿತ್ಯ ನಿರಂತರ ಆಗಿರುವಂತಹ ತೊಂದರೆಯನ್ನ ನೋಡಿದ್ರೆ ಒಂದು ಹೊತ್ತು ಊಟಕ್ಕೂ ತೊಂದರೆ ಆಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ಕಳೆದ ಐದು ತಿಂಗಳಿಂದ ನಾಳೆ ನಾಡಿದ್ದು ನಾಳೆ ನಾಡಿದ್ದು ಎನ್ನುವ ರೀತಿಯಲ್ಲಿ ದಿನನ ದೂಡ್ತಾ ಇದೆ ಹೊರತು ಈ ಸಮಸ್ಯೆಯನ್ನ ಪರಿಹಾರ ಮಾಡುವ ನಿಟ್ಟಿನಲ್ಲಿ ಯಾವುದೇ ರೀತಿಯ ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ. ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇದೇ ರೀತಿ ಕಲ್ಲಿನ ಸಮಸ್ಯೆ, ಕೆಂಪು ಕಲ್ಲಿನ ಸಮಸ್ಯೆ ಬಂದಿತ್ತು, ಮರಳಿನ ಸಮಸ್ಯೆ ಬಂದಿತ್ತು. ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಕರ್ನಾಟಕದ ನಮ್ಮ ಬಿಜೆಪಿ ಸರ್ಕಾರ ತ್ರೀ ಎ ಮುಖಾಂತರ ಎಲ್ಲರಿಗೂ ಕಲ್ಲು ತೆಗೆಯಲಿಕ್ಕೆ ಉಚಿತವಾಗಿ ಎಲ್ರಿಗೂ ಸಹಕಾರ ಮಾಡುವಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡಿತ್ತು. ಕಾನೂನಿನಲ್ಲಿ ಸರಳೀಕರಣ ಮಾಡಿತ್ತು. ಹೊಯ್ಗೆಯನ್ನ ಕಾನೂನು ಮುಖಾಂತರ ಸರಳೀಕರಣ ಮಾಡಿ ಎಲ್ರಿಗೂ ಹೊಯ್ಗೆ ಸುಲಭ ರೂಪದಲ್ಲಿ ಸಿಗುವಂತ ವ್ಯವಸ್ಥೆಯನ್ನ ಮಾಡುವಂತ ಪ್ರಯತ್ನವನ್ನ ಕರ್ನಾಟಕದ ಬಿಜೆಪಿ ಸರ್ಕಾರ ಮಾಡಿತ್ತು.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ದಿನೇಶ್ ಅಮ್ಟೂರು, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಮಂಗಳೂರು ಮಂಡಲ ಅಧ್ಯಕ್ಷರಾದ Jagadish Alva Kuvettabail, the Mysuru electricals limited ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಎರಡು ವರ್ಷಗಳಲ್ಲಿ ನಂತರ ನಮ್ಮ ರಾಜ್ಯದಲ್ಲಿ ಒಂದು ಭ್ರಷ್ಟ ರೀತಿಯ, ಒಂದು ದುಷ್ಟ ರೀತಿಯ ತುಘಲಕ್ ಸರ್ಕಾರ ಇಲ್ಲಿ ಅಧಿಕಾರದಲ್ಲಿದೆ. ಯಾಕೆ ಹೇಳ್ತೇನೆಂದ್ರೆ, ಅಹಿಂದ ಎಂಬ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂತ ಮುಖ್ಯಮಂತ್ರಿ, ಭ್ರಷ್ಟ ಮುಖ್ಯಮಂತ್ರಿ, ದುಷ್ಟ ಮುಖ್ಯಮಂತ್ರಿ, ತುಘಲಕ್ ಮುಖ್ಯಮಂತ್ರಿ, ಸರ್ವಾಧಿಕಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ನೇತೃತ್ವದಲ್ಲಿ ಇವತ್ತು ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ದಲಿತ ಎಂಬ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ಅಲ್ಪರನ್ನ ಓಲೈಕೆ ಮಾಡುತ್ತಾ, ಹಿಂದುಳಿದ ವರ್ಗ ಮತ್ತು ದಲಿತರನ್ನ ತುಷ್ಟೀಕರಣ ಮಾಡುತ್ತಾ, ದಲಿತರ ಶ್ರೇಯೋಭಿವೃದ್ಧಿಗಾಗಿ ಇಟ್ಟ ಮೀಸಲಿಟ್ಟಂತ ಮೂವತ್ತು ನಲವತ್ತು ಸಾವಿರ ಕೋಟಿ ಅನುದಾನವನ್ನ ಇವತ್ತು ಸ್ವಯಂ ಗುಳುಂಬ ಮಾಡುತ್ತಾ, ಅದಲ್ಲದೆ ದಲಿತರ ಹೆಸರಿನಲ್ಲಿದ್ದ ಜಮೀನನ್ನ ಮೈಸೂರಿನ ವಿಜಯನಗರದ ಆ ಒಂದು ಒಳ್ಳೆ ಏರಿಯಾದಲ್ಲಿದ್ದಂತ ಹದ್ನಾಲ್ಕು ಸೈಟ್ಗಳನ್ನ ನುಂಗಿ ನೀರು ಕುಡಿದಂತ ಏಕೈಕ ಭ್ರಷ್ಟ ಸರ್ಕಾರ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಪ್ರಥಮತವಾಗಿ ಧಿಕ್ಕಾರವನ್ನು ಹಾಕುತ್ತಾ, ಯಾಕೆ ಧಿಕ್ಕಾರ ಹಾಕಿದೆ ಅಂತ ಮುಖ್ಯಮಂತ್ರಿ ಅವರು ಕೇಳಬೇಕು. ನಾನು ಕೂಡ ಒಂದು ದಲಿತ ಸಮುದಾಯದ ಬಂದಂತ ಒಂದು ವ್ಯಕ್ತಿ. ಇವತ್ತು ಪೊಲೀಸ್ ಇಲಾಖೆಯವರು ನಾವು ಮಾತಾಡಿದನ್ನೆಲ್ಲ ರೆಕಾರ್ಡ್ ಮಾಡ್ಕೊಡ್ತೀರಿ. ದಯವಿಟ್ಟು ಇದನ್ನು ನಿಮ್ಮ ಯುಟಿ ಖಾದರ್ನ ಮೂಲಕ ಮುಖ್ಯಮಂತ್ರಿಗಳಿಗೆ ಹೋಗ್ಬೇಕು. ಯಾಕೆ ಹೇಳ್ತೇನೆಂದ್ರೆ, ಇಡೀ ರಾಜ್ಯದಲ್ಲಿ ಮೂವತ್ತೇಳು ಸಾವಿರ ಇಪ್ಪತ್ತೇಳು ಸಾವಿರ ಹಳ್ಳಿಗಳಿವೆ. ಈ ಹಳ್ಳಿಗಳಲ್ಲಿ ಅಲ್ಲಲ್ಲಿ ಜನಸಂಪರ್ಕ ಸಭೆ ಮಾಡುವ ಮೊದಲು ಅಲ್ಲಿಯ ಶಾಸಕರು ಮತ್ತು ಅಲ್ಲಿಯ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರುಗಳ ಜೊತೆ ಸೇರಿ ಆ ಹಳ್ಳಿಗಳಿಗೆ ಒಮ್ಮೆ ಭೇಟಿ ಕೊಡೋದು ಉತ್ತಮ. ಯಾಕೆ ಹೇಳ್ತೇನೆಂದ್ರೆ, ಇಡೀ ಹಳ್ಳಿಗಳನ್ನು ಮೊನ್ನೆ ಡಿ ಕೆ she ಅವರ ಒಂದು ಹೇಳಿಕೆಯನ್ನು ಗಮನಿಸಿದೆ. ಡಿ ಕೆ she ಅವರು ಏನೇ ಹೇಳಿಕೆ ಕೊಡ್ತಾರೆ ಅಂದ್ರೆ, ದೆಹಲಿಯಲ್ಲಿ ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಮನೆಯಲ್ಲಿ ಕೂಡ ಮನೆ ಎದುರಿಗೆ ಕೂಡ ಗುಂಡಿ ಇದೆ ಅಂತ. ನಾನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವು ಮೊನ್ನೆ ಹೇಳಿದ್ದೀರಿ ನಾವೊಂದು ಐದು ಸಾವಿರ ಗುಂಡಿಗಳನ್ನು ಮುಚ್ಚಿದ್ದೀವಿ ಅಂತ. ಇದನ್ನೇ ಈ ಮಾತನ್ನು ನಿಮ್ಮ ಯು ಟಿ ಖಾದರ್ಗೆ ಕೂಡ ಹೇಳಿ. ಯಾಕೆಂದ್ರೆ ಯು ಟಿ ಖಾದರ್ ಅವರು ಎಲೆಕ್ಷನ್ ಚುನಾವಣೆ ಸಂದರ್ಭದಲ್ಲಿ ಅವರ ಕ್ಷೇತ್ರದಲ್ಲಿ ಇರ್ತಾರೆ. ನಂತರದ ದಿನಗಳಲ್ಲಿ ಮಂಗಳೂರಲ್ಲಿ ಮನೆ ಮಾಡಿಕೊಂಡು ಅವರು ಇಲ್ಲಿಯ ಸಮಸ್ಯೆಗೆ ಸ್ಪಂದಿಸುವಂತ ನಾಯಕನಾಗಿ ಬೆಳೆಯಲಿಲ್ಲ. ಇವತ್ತು ಅಧಿಕಾರ ಸಿಗ್ಬೇಕಂದ್ರೆ ಎಲ್ಲ ರಾಜ್ಯ ನಾಯಕರ, ಕಾಂಗ್ರೆಸ್ ನಾಯಕರ ಸುತ್ತು ಹೇಗೆ ಸುತ್ತು ಅಲೆದಾಡ್ತಾರೋ ಹಾಗೆ ಕೂಡ ಇಲ್ಲಿಯ ಕಾಂಗ್ರೆಸ್ನ ನಾಗರಿಕರಿಗೆ, ಮತದಾರರಿಗೆ ನಾನೊಂದು ಅಭಿಪ್ರಾಯವನ್ನು ಹೇಳ್ತೇನೆ. ನಿಮ್ಮ ನಾಯಕರುಗಳಿಗೆ ನೀವು ಹೇಗೆ ನಿಮ್ಮ ವೈಯಕ್ತಿಕ ಸ್ವಾರ್ಥಕ್ಕಾಗಿ ನೀವು ಅಲೆದಾಡ್ತೀರೋ ಹಾಗೆ ಯು ಟಿ ಖಾದರಿಂದ ಅಲೆದಾಡಿ ನಿಮ್ಮ ನಿಮ್ಮ ಹಳ್ಳಿಗಳ ಗುಂಡಿಗಳನ್ನ, ರಸ್ತೆಯನ್ನ ಮುಚ್ಚುವಂತ, ಗುಂಡಿ ಮುಚ್ಚುವಂತ ಕೆಲಸಕ್ಕೆ ಅವರಿಗೆ ಒತ್ತಡ ತರುವ ಮೂಲಕ ಇನ್ನು ಮುಂದೆ ಈ ರಾಜ್ಯದಲ್ಲಿ ಸನಾತನ ಹಿಂದೂ ಧರ್ಮ ಆಗಿರ್ಬೋದು, ನಮ್ಮ ಧರ್ಮದ ಕೆಲವೊಂದು ಆಚರಣೆಗಳನ್ನ ನಿಬಂಧನೆಗಳ ತರುವ ಮೂಲಕ ನೀವು ಸರ್ವಾಧಿಕಾರ ಧೋರಣೆಯನ್ನ ಮುಂದೆ ನಡೆದ್ರೆ ಹಿಂದೂ ಸಮಾಜ ಏನಾದ್ರೂ ಸುಮ್ಮನೆ ಕೂರುವುದಿಲ್ಲ.
ಇವತ್ತು ಎಲ್ಲ ಕಡೆ ಜನ ಚೀಮಾರಿ ಆಗ್ತಾ ಇದ್ದಾರೆ ಈ ಸರ್ಕಾರದ ವಿರುದ್ಧ. ಒಟ್ಟು ನಾಡಿನ ಎಲ್ಲಾ ವ್ಯವಸ್ಥೆಗಳು ಕೂಡ ಇವತ್ತು ಕೆಟ್ಟು ಹೋಗಿರತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಈ ಭಾಗದ ರಸ್ತೆಗಳು ಇವತ್ತು ಒಂದು ರೀತಿಯ ಬ್ಯಾಲೆನ್ಸ್ ಮಾಡಿಕೊಂಡು ಈ ಆಟೋ ರಿಕ್ಷಾದವರು, ಬೈಕಿನವರು ಒಂದು ಗುಂಡಿ ತಪ್ಪಿದ್ರೆ ಇನ್ನೊಂದು ಗುಂಡಿ, ಆ ಕಡೆ ತಪ್ಪಿದ್ರೆ ಮತ್ತೆ ಕೆಳಗೆ ಉರುಳಿ ಬೀಳುವಂತ ಪರಿಸ್ಥಿತಿ, ಎಷ್ಟೋ ಅನಾಹುತಗಳು ಆಗಿರುವಂತದ್ದು ಕೂಡ ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಆದ್ರೆ ಈ ಭಾಗದ ಬಹಳ ನಾನೊಬ್ಬ ಬಹಳ ಜನರಿಗೆ ಶಾಸಕ, ನಾನೆಲ್ಲರೂ ಹಾಗೆ ಹೀಗೆ ಅಂತ ಹೇಳಿಕೊಂಡಿರ್ತಕ್ಕಂಥ ಬೀಗುತ್ತಿರುವಂತಹ ನಮ್ಮ ಈ ಕ್ಷೇತ್ರ ಶಾಸಕರಿಗೆ ಇದು ಯಾವುದು ಕೂಡ ಕಣ್ಣಿಗೆ ಕಾಣಲಿಲ್ಲ. ಇವತ್ತು ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ, ಆದಷ್ಟು ಬೇಗ ನಾವೇನು ಈ ಪ್ರತಿಭಟನೆಯನ್ನ ಸಾಂಕೇತಿಕ ಇವತ್ತು ಮಾಡಿದ್ದೀವಿ, ಇದು ಆದಷ್ಟು ಬೇಗ ಈ ಎಲ್ಲ ರಸ್ತೆಗಳನ್ನ ಇವತ್ತು ನಾವು ನೋಡುವಂತದ್ದು ಇಲ್ಲಿ ನಮ್ಮ ಪಕ್ಕದಲ್ಲೇ ಒಂದು ಹತ್ತಿಪ್ಪತ್ತು ಗುಂಡಿಗಳು ಎದುರುಗಡೆ ಇದೆ ಮಾರ್ಗದ ಪಕ್ಕದಲ್ಲಿ, ಇದು ಮಾರ್ಗದ ನಡುವೆ ಎಲ್ಲ ಕಡೆ ಕೂಡ ಇದೆಲ್ಲವನ್ನು ಕೂಡ ದುರಸ್ತಿ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಎಲ್ಲಿಯವರೆಗೆ ಇವರಿಗೆ ಉದಾಸೀನತೆ ಇದೆ ಅಂತ ಹೇಳಿದ್ರೆ, ನಮ್ಮ ಪಂಚಾಯತಿನಿಂದ ನಮ್ಮ ನಾಯಕರು ನಮ್ಮ ಎಲ್ಲರೂ ಕೂಡ ಸಂಬಂಧಪಟ್ಟಂತ ಇಲಾಖೆಗೆ ಎಲ್ಲ ರಸ್ತೆಗಳನ್ನ ದುರಸ್ತಿ ಮಾಡಿಕೊಳ್ಬೇಕು ಅಂತ ಹೇಳಿ ನಾವು ಮನವಿಯನ್ನು ಮಾಡಿದರೂ ಕೂಡ ಆ ಮನವಿಯನ್ನು ಅಡಿಗೆ ಹಾಕಿ ಕೂತು ಆ ಮನವಿಗೆ ಯಾವುದೇ ರೀತಿಯ ಪುರಸ್ಕಾರ ನೀಡದೇ ಒಂದು ರೀತಿಯಾದ ಉದಾಸೀನತೆಯನ್ನು ತೋರಿಸ್ತಕ್ಕಂಥ ಈ ಒಂದು ಸರ್ಕಾರ ಇದು ನಮಗೆ ಬೇಕಾ ಎನ್ನುವಂತ ಪ್ರಶ್ನೆ ಇವತ್ತು ಜನ ಜನರಲ್ಲಿ ಮೂಡಿದೆ.
ನಮ್ಮ ರಾಜ್ಯದಲ್ಲಿ ಕಳೆದ ವಿಧಾನಸಭೆಯಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದ ದಂಡ ಒಂದು ಫ್ರೀ ಇದನ್ನು ಇಟ್ಟುಕೊಂಡು ಜನರು ತಮ್ಮ ಜೀವನ ರಾಮರಾಜ್ಯ ಆಗುತ್ತದೆ ಅನ್ನುವ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ಓಟು ಕೊಟ್ಟು ಸುಮಾರು ನೂರ ಮೂವತ್ತಾರು ಸೀಟುಗಳನ್ನು ಪಡೆದು ಈ ರಾಜ್ಯದಲ್ಲಿ ಆಡಳಿತವನ್ನು ನಡೆಸಿದ್ರು. ಆದರೆ ಜನಗಳಿಗೆ ಈಗ
ಕೇವಲ ಎರಡು ವರ್ಷ ಅವಧಿಯಲ್ಲಿ ನಾವು ಈ ರಾಜ್ಯದಲ್ಲಿ ರಾಮರಾಜ್ಯ ಅಲ್ಲ, ರಾವಣ ರಾಜ್ಯವನ್ನು ನಡೆಸ್ತಿದ್ದಾರೆ ಅನ್ನೋದು ಈಗ ಜನಗಳಿಗೆ ಮನದಟ್ಟು ಆಗುವಂತಹ ಕೆಲಸವಾಗಿದೆ. ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಏನಂದ್ರೆ, ನಾವು ಒಮ್ಮೆಯಾದರೂ ಒಂದು ಐದು ವರ್ಷ ಈ ರಾಜ್ಯದಲ್ಲಿ ಆಡಳಿತ ನಡೆಸಬೇಕು ಅನ್ನುವ ದೃಷ್ಟಿಯಿಂದ ಜನಗಳನ್ನು ಮಂಗ ಮಾಡಿ ಅಧಿಕಾರಕ್ಕೆ ಬಂದಿದೆ. ಇನ್ನು ಮುಂದೆ ಯಾವತ್ತೂ ಕೂಡ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬರದಂತಹ ಒಂದು ಸನ್ನಿವೇಶವನ್ನು ಅದೇ ಕಾಂಗ್ರೆಸ್ ಸರ್ಕಾರ ನಿರ್ಮಿಸಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಚಿಂತನೆ ಇಂಚಿನ ಒಂದೊಂದು ನಂಗೆ ಮಾತೆರೆಲ್ಲ ಗೊತ್ತುಂಡು. ಅಕ್ಲೆ ಅಕ್ಲೆ ಉಲೈದನೆ ಗಲಾಟೆ ಹೊರತು ಈ ಮಾರ್ಗಡು ಈ ಜಿಲ್ಲಾ ರಸ್ತೆ, ಪಂಚಾಯತ್ ರಸ್ತೆ, ಬೇತೆ ಬೇತೆ ರಸ್ತೆಯಲ್ಲಿ ಇಪ್ಪುನಂಚಿನ ಮಲ್ಲ ಮಲ್ಲ ಗುಂಡಿದೆ ನಿತ್ಯ ನಿರಂತರವಾದ ಆಕ್ಸಿಡೆಂಟ್ ಆದ ಪೋಪುನಗ್ಲಿಗೆ ಏತು ಬಂಗ ಉಂಡುದು ಅಕ್ಲೆ ದಾಲ ಗೊತ್ತಾಯರ ಸಾಧ್ಯತೆ ನೇಚ್. ದಯಮಂತದ ಪೊಲೀಸ್ ಸ್ಟೇಷನ್ ಪೋದು ತುನ್ನನಗ ನೂರಾರು ಜನ ಪೊಲೀಸ್ ಸ್ಟೇಷನ್ ಉಳ ಇಲ್ಲೇರಿ ದಾದ ಗೀತ ಜನ ಸೇರ್ದೇರು ಪನ್ನನ ಆಕ್ಸಿಡೆಂಟ್ ಅಂದ್ರೆ ಅವ್ರು ಪೆಟ್ಟ ಅಂದ್ರೆ ಐಕ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೆ ಪೊಲೀಸ್ ತಗಲೆ ತಂದು ಮತ್ತೆ ಕೇಸ್ ಮಂತೇರಂದು. ಈ ಪುಟೆ ಮುಗೇರುಡು ಪೋನಗ ಮುಗೇರದ ರೋಡ್ ಬ್ಲಾಕ್ ಆದಪ್ಪುಂಡು ಅವಳುಂತದ ದಾದ ವಿಷಯಕ್ಕೆ ಅನ್ನಗ ಇತ್ತ ತುಂಬಡು ಒಂಜಿ ಪೊಣ್ಣು ಬಾಲ ಪೋನಗ ಆ ಬೀರಿದ ಮಾರ್ಗಡ ಈಜಿನ ಬೇರೆ ಮಾರ್ಗಡ ಈಜಿನ ಉಲಯದ ಒಲ್ತ ಮಾರ್ಗದ ಆಕ್ಸಿಡೆಂಟ್ ಆದ ಏನಪ್ಪ ಆಸ್ಪತ್ರೆನ ಈಜಿನ ಕೇಸ್ ಅಡ್ಡ ಆಸ್ಪತ್ರೆ ಅಡ್ಮಿಟ್ ಆದ್ರೆ ತೀರ್ ಬೋತೇರೆ ಐತ ಬಗ್ಗೆ ಅಲ್ತ ಊರ್ದಾಕಲಿ ಬತ್ತ ಗಲಾಟೆ ಮಂತಂದಿಲ್ಲ ಅಕ್ಲೆ ಕೇಸ್ ಪಾಡ್ತೇರೆ ಬಂದದೆ. ಈತ ಜನ ರಿಕ್ಷಾದಕಲೆ ಪಾಪ ಬಾರಿ ಬಂಗೋರು ಲೋನ್ ದೆತ್ತದೆ ತನ್ನ ಇಲ್ಲದ ಜೀವನ ಪೋಡು ಬಂದದೆ ಪುಲ್ಯ ಕಾಂಡಿರ್ದು ರಾತ್ರಿ ಮುಟ್ಟ ಮಾರ್ಗದ ಬರೀತಿ ಕಾತದೆ ಕಸ್ಟಮರ್ ಮೆಕ್ಲೆ ಬರ್ಪೆರ ಅಕ್ಲೆ ನಾವೊಂಜಿ ಎಂಜಿನ ಅಂದ ನೆಟ್ಟು ಎಂಗ್ಲ ಜೀವನ ಪೋಯಂದು ಬಂದ ಪಾಪ ಗುಂಡಿಗೆ ಬೂರ್ದು ಸಾಕಪ್ಸ ಪೋಪುನ ಗುಂಡಿಗೆ ಬೂರ್ದು ಆಕ್ಸಿಡೆಂಟ್ ಆಪುನ ಗುಂಡಿಗೆ ಪೋರ್ದು ಬೆತ್ತ ಬೆತ್ತಂದು ಬಂದಾಗ ಅಕಲು ಕೊರ್ಪಿನಂಚಿನ ಶಾಪ. ಇನಿ ಮೂಲು ಏತ ರಿಕ್ಷಾದ ಮಾಲೀಕರು ರಿಕ್ಷಾ ರಿಕ್ಷಾ ಅದು ಮಾತ್ರ ಬರ್ತದೆ ಮೂಲು ಸಾಕಾರ ಮನ್ಪೊಡು ಎಂಚಿನ ಬಂದನ ನೀವು ಪಾರ್ಟಿ ತೂಪಿನ ಲೆಕ್ಕಾಚಾರತ್ತೆ ನಮ್ಮ ಮಾರ್ಗ ರಿಪೇರಿ ಅವರು.
ಬಿಜೆಪಿ ಮಂಡಲ ಉಪಾಧ್ಯಕ್ಷರಾದ ಸುರೇಶ್ ಆಳ್ವ ಸಾಂತೆಗುತ್ತು, ಕೋಟೆಕಾರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ದಿವ್ಯಾ ಸತೀಶ್ ಶೆಟ್ಟಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಉದಯ್ ಕುಮಾರ್ ಶೆಟ್ಟಿ, ಸದಸ್ಯರುಗಳಾದ ಸುಜಿತ್ ಮಾಡೂರು, ಸೋಮೇಶ್ವರ ಪುರಸಭಾ ಅಧ್ಯಕ್ಷೆ ಕಮಲಾ, ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಪುರುಷೋತ್ತಮ್ ಗಟ್ಟಿ, ಬಿಜೆಪಿ ಮಹಿಳಾ ಮೋರ್ಚಾದ ಮಂಡಲ ಅಧ್ಯಕ್ಷರಾದ ಮಾಧವಿ ಉಳ್ಳಾಲ್, ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ನಿಶಾಂತ್ ಪೂಜಾರಿ, ಮಂಡಲ ಅಧ್ಯಕ್ಷ ಮುರಳಿ ಕೊಣಾಜೆ, ಪ್ರಮುಖರಾದ ಸುಮಲತಾ ಕೊಣಾಜೆ, ಯಶವಂತ್ ಆಳ್ವ ಮೊದಲಾದವರು ಉಪಸ್ಥಿತರಿದ್ದರು. ಬಿಜೆಪಿ ಮಂಗಳೂರು ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್ ಸ್ವಾಗತಿಸಿ ನಿರೂಪಿಸಿದರು. ದಯಾನಂದ್ ತೊಕ್ಕೋಟು ವಂದಿಸಿದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.